ಆತ್ಮೀಯ ವೀಕ್ಷಕರೇ ನಮಸ್ಕಾರ. ನಿಮಗೆಲ್ಲರಿಗೂ ನಂಬರ್ ಒನ್ ಚಾನಲ್ ಮುಖಾಂತರ ಆತ್ಮೀಯವಾಗಿ ಸ್ವಾಗತ ಬಯಸುತ್ತೇನೆ ವೀಕ್ಷಕರೇ. ಇವತ್ತೊಂದು ನೀವೆಲ್ಲರೂ ಮನೆಯಲ್ಲಿ ತುಂಬ ಸಹಕಾರದಿಂದ ಈ ಭಯಾನಕ ರೋಗ ಕೊರೋನಾದ ವಿರುದ್ಧ ಹೋರಾಡುಗೋಸ್ಕರ ಈ ರೋಗನ್ನ ಬುಡಮಟ್ಟದಿಂದ ತಡೆದು ಹಾಕಲಿಕ್ಕೆ ನೀವೆಲ್ಲರೂ ಸಹಕಾರ ಕೊಡ್ತಾ ಇದ್ದೀರಾ. ಒಂದು ಬಹಳ ತುಂಬ ಅದ್ಭುತವಾಗಿ ನಮಗನಿಸ್ತಾ ಇದೆ. ಈ ದಿಸೆಯಲ್ಲಿ ನಾವು ಒಂದು ಮೈಲಿಗಲ್ಲನ್ನು ಸಾಧಿಸ್ತಾ ಇದ್ದೀವಿ. ಆ ನಮ್ಮ ನಂಬರ್ ಒನ್ ಚಾನಲ್ದಿಂದ ಒಂದು ಕಿರು ಡ್ರಾಮಾವನ್ನು ಮಾಡಿದ್ದೀವಿ ನಾವು. ಈ ಕೊರೋನಾ ರೋಗದು ಯಾರ ಹತ್ರ ಇದಕ್ಕೆ ಪರಿಹಾರ ಇದೆ, ಯಾರ ಹತ್ರ ಇದಕ್ಕೆ ಪರಿಶ್ರಮ ಇದೆ, ಯಾರ ಹತ್ರ ಇದರದು ಔಷಧ ಇದೆ ಅನ್ನೋದು ಒಂದು comedy ಸಣ್ಣ ಡ್ರಾಮಾ ಮಾಡಿದ್ದೀವಿ. ಅದನ್ನು ಸಂಪೂರ್ಣ ನಮ್ಮ ದೃಶ್ಯದಲ್ಲಿ ನೋಡಬಹುದು ವೀಕ್ಷಕರೇ. ಅದಕ್ಕಿಂತಲೂ ಮುಂಚೆ ಈ ನಮ್ಮ ಡ್ರಾಮಾದಲ್ಲಿ ಪ್ರಮುಖವಾಗಿ ಸ್ವಾಮೀಜಿ ಪಾತ್ರ ವಹಿಸಿದಂಥ ನಮ್ಮ ನಂಬರ್ ಒನ್ ಚಾನಲ್ ಪ್ರತಿನಿಧಿಯಾದಂಥ ಕುಂಬಾರ್ ಅವರನ್ನು ನಾನು ನಿಮಗೆ ಪರಿಚಯ ಮಾಡಿಸ್ತೇನೆ ವೀಕ್ಷಕರೇ. ಇವರು ಕುಂಬಾರ್ ಅವರು ವೀಕ್ಷಕರೇ. ನೋಡಿ, ಇವರು ಸ್ವಾಮೀಜಿ ಪಾತ್ರ ನಿರ್ವಹಿಸಿದ್ದಾರೆ. ಆಮೇಲೆ ಅದೇ ರೀತಿ ಎರಡನೇ ಪಾತ್ರ ವಹಿಸಿದಂಥ ನಮ್ಮ ನಂಬರ್ ಒನ್ ಚಾನಲ್ದ ಕ್ಯಾಮ್ರಾಮನ್ ಆಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ ಹನುಮಂತ್ ಕಡ್ಕೋಳ್ ಅಂತ. ಅವರನ್ನು ಸಹಿತ ಪ್ರಾಮಾಣಿಕವಾಗಿ ನಾನು ಪರಿಚಯ ಮಾಡಿಸ್ತೀನಿ. ಇವ್ರು ಏನು ಪಾಠ ಮಾಡಿದ್ದಾರೆ ಅಂದರೆ, ಕೊರೋನಾ ರೋಗ ಪೀಡಿತರಾಗಿ ಸ್ವಾಮೀಜಿ ಹತ್ರ ಪರಿಹಾರ ಕೇಳಲಿಕ್ಕೆ ಹೋದವರು ಇವರು ಅದನ್ನು ಪಾತ್ರ ನಿರ್ವಹಿಸಿದ್ದಾರೆ ವೀಕ್ಷಕರೇ. ಈಗ ಮೂರನೇ ಪಾತ್ರ ನಿರ್ವಹಿಸಿದ್ದು ನಮ್ಮ ಚಾನಲ್ದ ಒಂದು ಸಹೋದ್ಯೋಗಿಯಾದಂಥ ನಮ್ಮ ಆತ್ಮೀಯ ಸ್ನೇಹಿತನ ಚಿರಂಜೀವಿ ಆದಂಥ ಜುನೇದ್ ಪಿರ್ಜಾದೆ ಸ್ವಾಮೀಜಿ ಅವರ ಶಿಷ್ಯಂದಿರಾಗಿ ಕಾರ್ಯನಿರ್ವಹಿಸಿದ್ದಾರೆ ವೀಕ್ಷಕರೇ. ಅವರನ್ನು ಸಹಿತ ನೀವು ಈ ನಮ್ಮ ಚಿತ್ರದಲ್ಲಿ ನೋಡಬಹುದು ವೀಕ್ಷಕರೇ. ಇವರ ಮೂರು ಪಾರ್ಟ್ಗಳು ಒಳ್ಳೆ ತೆರನಾಗಿ ನಿಮಗೆ ಹೇಗೆ ಅನಿಸುತ್ತೆ ಗೊತ್ತಿಲ್ಲ. ನಾವೊಂದು ಏನೋ ಇದೊಂದು ಮೈಲಿಗಲ್ಲನ್ನು ಸಾಧನೆಗೋಸ್ಕರ ಮೊಟ್ಟ ಮೊದಲನೇ ಬಾರಿಗೆ ಇದೊಂದು ದಾರಿಯಲ್ಲಿ ಬಂದಿದ್ದೀವಿ, ಇದೊಂದು ಚಿತ್ರೀಕರಣಗೊಳಿಸಿದ್ದೀವಿ. ಸ್ವಾಮೀಜಿ ಪಾತ್ರ ಇದೆ, ರೋಗಿಯ ಪಾತ್ರ ಇದೆ, ಶಿಷ್ಯನ ಪಾತ್ರ ಇದೆ. ಇದು ಹೇಗೆ ಅನಿಸುತ್ತೆ ನಿಮಗೆ? ಇದು ನಮ್ಮ ಉದ್ದೇಶ ಏನು? ಈ ಚಾನಲ್ದು ಪ್ರಮುಖ ಉದ್ದೇಶ, ಈ ಕೊರೋನಾ ದೇಶಾದ್ಯಂತ ಹರಡಿದೆ, ಹೊರದೇಶದಿಂದ ಬಂದಂಥ ಈ ಮಾರಕ ರೋಗನ್ನ ನಾವು ಹೇಗೆ ತೊಡೆದು ಹಾಕಬೇಕು, ಇದಕ್ಕೆ ಪರಿಹಾರ ಏನಿದೆ, ಯಾವ ರೀತಿ ನಾವು ಪರಿಹಾರ ಮಾಡ್ಕೋಬೇಕು ವೀಕ್ಷಕರೇ. ಇವ್ರು ಎಲ್ಲರೂ ಕೂಡಿ ಇದೊಂದು ಸುಂದರವಾದ ಒಂದು ಮೂರರಿಂದ ನಾಲ್ಕು ನಿಮಿಷದ ಒಂದು ಡ್ರಾಮಾ ಮಾಡಿದ್ದಾರೆ ವೀಕ್ಷಕರೇ. ಇದರದ್ದು ಉದ್ದೇಶ ಪರಿಹಾರ ಇದಕ್ಕೆ ಧ್ಯಾನ ಧರ್ಮದ ಮುಖಾಂತರ ಎಲ್ಲರೂ ಮನೆಯಲ್ಲಿ ಕೂತ್ಕೊಂಡು ಈ ರೋಗವನ್ನು ಕರ್ಫ್ಯೂ ಆಚರಣೆಯೊಂದಿಗೆ ಹೊಡೆದು ಓಡಿಸ್ಬೇಕನ್ನೋದು ನಮ್ಮ ಉದ್ದೇಶ ವೀಕ್ಷಕರೇ. ನಿಮಗೆ ಈ ವಿಡಿಯೋ ಸರಿ ಅನಿಸಿದರೆ, ಚೆನ್ನಾಗಿ ಅನಿಸಿದರೆ ನಮ್ಮ ಕಮೆಂಟ್ ಬಾಕ್ಸ್ದಲ್ಲಿ ಕೆಲವು ವರ್ಡ್ಗಳನ್ನು ಹಾಕಿ ನಮ್ಗೆ ಏನು ಅನಿಸುತ್ತೆ ನಿಮಗೆ ನಿಮ್ಮ ಅನಿಸಿಕೆ ತಿಳಿಸಿ ವೀಕ್ಷಕರೇ. ಅದೇ ರೀತಿ ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ವೀಕ್ಷಕರೇ. ಈ ಡ್ರಾಮಾ ನೀವು ಮತ್ತೊಂದು ಡ್ರಾಮಾ ಮಾಡಲಿಕ್ಕೆ ನಮಗೆ ಪ್ರೋತ್ಸಾಹ ನೀಡುತ್ತೀರಿ ಎಂದು ನಾನು ನಂಬಿದ್ದೇನೆ. ಮತ್ತೊಂದು ಡ್ರಾಮಾಗೋಸ್ಕರ ನೀವು ಏನಾದರೂ ನಮ್ಮ ಅನಿಸಿಕೆಯನ್ನು ನಿಮಗೆ ಚೆನ್ನಾಗಿ ಅನಿಸಿ ನಮ್ಮ ಕಮೆಂಟ್ ಬಾಕ್ಸ್ದಲ್ಲಿ ತಾವು ತಿಳಿಸಿದರೆ ನಾವು ಮತ್ತೊಂದು ಡ್ರಾಮಾ ಮಾಡಲಿಕ್ಕೆ ಮೈಲ್ಗಲ್ಲನ್ನು ಸಾಧಿಸ್ತೀವಿ ವೀಕ್ಷಕರೇ. ಇವತ್ತು ಇದೊಂದು ಡ್ರಾಮಾ ವಿಶೇಷ ವೀಕ್ಷಕರೇ. ನಮಸ್ಕಾರದೊಂದಿಗೆ ಮತ್ತೆ ನಾಳೆ ಮಹತ್ವದ ಸುದ್ದಿಯೊಂದಿಗೆ ಬರುತ್ತೇನೆ ವೀಕ್ಷಕರೇ.
ಏನು ಕರೋನಾ ರೋಗ ಬತ್ರಿಪ್ಪ, ಜಗತ್ತಾಗ ಬರುವಂಥ ರೋಗ ಬತ್ತು, ಇದಕ್ಕೆ ಔಷಧಿ ಇಲ್ಲ, ಗುಳಿಗೆ ಸಿಗ್ತಾ ಇಲ್ಲ, ಏನು ಮಾಡ್ಬೇಕಪ್ಪ ಅನ್ನೋದು ತಿಳಿವಾತು. ಇನ್ನು ಯಾವ ದೇವ್ರ ಏನು ಸ್ವಾಮಿಗಳ ಬೋಲಕ್ಕೆ ಕೇಳಿಸ್ತಾ ನೋಡ್ಬೇಕಾಗೈತಿ. ಎಲ್ಲಿ ದೇವ್ರಪ್ಪ? ಹಾಂ, ಸ್ವಾಮಿಗಳ ಸ್ವಾಮಿಗಳು ಕೂತಾರಲ್ಲ ಇಲ್ಲೇ.
ಕೊರೋನಾ ಮಹಾಸ್ವಾಮಿಗಳಿಗೆ, ಕೊರೋನಾ ನಿವಾರಣಾ ಮಹಾಸ್ವಾಮಿಗಳಿಗೆ, ದಕ್ಷಿಣ ಇಲ್ದ ಭಕ್ಷಣ ಮಾಡೋ ಮಹಾಸ್ವಾಮಿಗೆ.
ಹಾಂ, ಸ್ವಾಮಿಗಳು ಇಲ್ಲೇ ಕೂತ ಸ್ವಾಮಿಗಳು, ಇದಕ್ಕೆ ಏನಾರ ಪರಿಹಾರ ಸಿಕ್ಕರೆ ಸಿಗ್ಬೋದು ಈ ಕರೋನಾ ಕೇಳು.
ಸ್ವಾಮಿಗಳ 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 ಒಂದು ಬಕ್ರ ಬರತೈತಿ ಸ್ವಾಮಿಗಳ.
ಹ್ಞೂ ಹೇಳಪ್ಪ.
ಅದು coronavirus ಬಗ್ಗೆ ಏನು ಒಂದು ಬಕ್ರ ಬರತೈತಿ ನೋಡ್ರಿ. ಪಲಾನ ಎಂಟು ದಿವಸ ಆತ ನಿಮ್ಮ ಜೊತೆ ಬೆನ್ ಹತ್ತಿ ಹೊಟ್ಟೆಗ ಕೂಳಿಲ್ಲ ಏನಿಲ್ಲ ತಿರ್ಗಾಡತನ. ಈಗ ಒಂದು ಗ್ರಾಹಕ ಬರತೈತಿ, ಹೆಂಗೆ ಏನ್ರಿ ಹೇಳಿ ಅವಂಗ ರೊಕ್ಕ ತಸ್ಕೊ ಕಸ್ಕೊಳ್ಳೋನು ನೋಡ್ರಿ. ಎರಡು ಸಾವಿರ ನೋಟ್ ಕಾಣಕತ್ತೈತಿ. ಹಾಂ, ಏನು ಹೇಳ್ರಿ ಅವಂಗ.
ಕರಿಲೇ ಮಗಣ, ಯಾವ ಪೇಷಂಟ್ ಕರಿ ಅದನ್ನ.
ಏ ಬಾಪ ಇಲ್ಲ.
ಸ್ವಾಮಿಗಳ ನಮಸ್ಕಾರ ರೀ.
ನಮಸ್ಕಾರ ಪಾ ಭಕ್ತ, ನಮಸ್ಕಾರ.
ಸ್ವಾಮಿಗಳ ಸ್ವಾಮಿಗಳ
ಹ್ಞೂ ದೂರ ನಿಲ್ಲ, ದೂರ ನಿಲ್ಲ.
ಸ್ವಾಮಿಗಳ, ಅದು ಅಂಥದ್ದು ಒಂದೈತ್ರಲ್ಲ ಕರೋನಾ, ಅದೇನೋ ವೈರಸ್ ಬಂದೈತತ್ತ ರೀ.
ಹ್ಞೂ
ಆ ವೈರಸ್ ಹೋಗ್ಬೇಕಾರೆ ಏನು ಮಾಡ್ಬೇಕು ರೀ?
ಕೊಂಡ್ಲೆ ಮಗಣ, ಕೊಂಡ. ಯಾವ್ರವ?
ನಂದು ಇಲ್ಲೇ ರೀ
ಏನಾಗೈತೆ ನಿನಗೆ?
ಕರೋನಾ ರೀ, ಕರೋನಾ ಬಂದೈತ್ರಿ ಸರ್.
ಕರೋನಾ. ಹಾಂ ಹಾಂ, ದೂರ ನಿಂತು ಮಾತಾಡು, ದೂರ ನಿಂತು ಮಾತಾಡ. ಏ ಕೆಂಬೇಡ್ಲಿಪ್ಪ, ದೂರ ನಿಂತು ಮಾತಾಡ.
ಹಾಂ, ಆಯ್ತು ಆಯ್ತು
ಏನು ಲೇ ಮಾರಾಯ, ನಿನಗೆ ಎಂಥ ರೋಗ ಬಂದೈತಿ, ಏನಿದೆ? ಹಾಂ, ಯಾವ ಕುರಾಣದಾಗಿಲ್ಲ, ಯಾವ ಡಾಕ್ಟ್ರ್ ಮೆಡಿಕಲ್ ಇದ್ರಾಗಿಲ್ಲ. ಹಾಂ, ಏನಿದು, ಯಾವ ರೋಗ ನಿನಗೆ ಏನು ಬಂದೈತಿ ನೋಡು.
ಅದೇ ಸ್ವಾಮಿಗಳು, ಕರೋನಾ ರೀ.
ಹಾಂ, ಕರೋನಾ.
ಅದಕ್ಕೆ ಹೋಗ್ಬೇಕಾರೆ ಏನು ಮಾಡ್ಬೇಕು ರೀ ಸ್ವಾಮಿಗಳು?
ಈಗ ಎಲ್ಲೆಲ್ಲಿ ತೋರಿಸಿದೇನಪ್ಪ ಮತ್ತು ನೀ?
ಎಲ್ಲ ಕಡೆ ತೋರ್ಸೇನ್ರಿ, ಗುಳಿಗೆ ಇಲ್ರಿ, ಔಷಧಿ ಇಲ್ರಿ, ಕಡಿಮೆ ಆಗಿಲ್ರಿ.
ಏನು ಕಡಿಮೆ ಆಗಿಲ್ಲ ನಿನಗೆ ಒಟ್ಟ?
ಇನ್ನು ಮ್ಯಾಲ ಒಂದು ಹೋಗೋದೈತ್ರಿ ಸ್ವಾಮಿಗಳು.
ನೀ ಮ್ಯಾಲ ಒಂದ ಹೋಗ್ತೀನಿ ಮತ್ತು
ಅದಕ್ಕೆ ಮ್ಯಾಲ ಹೋಗ್ಬಾರ್ದಂಗೆ ಏನಾರು ಮಾಡ್ರಲ್ಲ
ಏನು ಮಾಡಬೇಕು? ನಾ ಹೇಳ್ತಾನೆ, ಒಂದು ಉಪಾಯ ಹೇಳ್ತಾನೋ ಕೇಳು.
ಹೇಳ್ರಿ ಸ್ವಾಮಿಗಳು.
ಮನೆಗೆ ಹೋಗ, ಒಂದು ಹತ್ತು ಹದಿನೈದು ದಿನ ಹೆಂಡ್ರ ಮಕ್ಕಳ ಎಲ್ಲನೂ ಕರ್ಕೊ.
ಹಾಂ ರೀ, ಹಾಂ ರೀ.
ಕರ್ಕೊಂಡ ಮನ್ಯಾಗ ಆರಾಮ, ಬಟ್ ಮನೆ ಬಿಟ್ಟು ಹೊರಗೆ ಬರಬೇಡ.
ಯಾಕ್ರಿ
ಇದಕ್ಕೆ ಇದು ಒಂದೇ ಪರಿಹಾರ ನಿನಗೆ, ಇದನ್ನು ಬಿಟ್ಟರೆ ಪರಿಹಾರ ಏನೂ ಇಲ್ಲ.
ಮನೆಗೆ ಹೋದ್ರೆ ಹೋಗ್ತೈತ್ರಿ ಅದು?
ಹಾಂ, ಮನೆಗೆ ಹೋಗ, ಒಟ್ಟ ಮನೆ ಬಿಟ್ಟು ಹೊರಗೆ ಬರಬೇಡ. ಯಾಕಂದ್ರೆ ನೀ ಈಗ ಅದ ಗಾಳ್ಯಾಗೆಲ್ಲ ಬರ್ತೈತಿ, ವೈರಸ್ ಐತಿ ಅದು ಮೊದ್ಲ.
ಹಾಂ ರೀ, ಹಾಂ ರೀ.
ಮನೆ ಬಿಟ್ಟು ಒಳಗೆ ಬರಬೇಡ, ಆರಾಮ್ ಮನ್ಯಾಗ ಕುತ್ಕೊಂಡ ದೇವ್ರ ಧ್ಯಾನ ಮಾಡ್ಕೋತ ಆರಾಮ್ ಕೂತ್ಬೇಡ, ನಿನ್ನ ರೋಗ ಹೊಕ್ಕತೆ.
ದೇವ್ರ ಧ್ಯಾನ ಮಾಡಬೇಕ್ರಿ?
ಹಾಂ, ಮಾಡಬೇಕ ಮಗಣ, ಮಾಡಬೇಕ.
ಸ್ವಾಮಿಗಳು ಏನು ಹೇಳ್ತಾರ ಆತ್ ಕೇಳು.
ಹ್ಞೂ ರೀ, ಹ್ಞೂ ರೀ. ಇನ್ನು ಬರೋಣ್ರಿ,
ಏ ಏನಾರ ದಕ್ಷಿಣ ಕೊಡುವಪ್ಪ.
ಏ ದರ್ಶನ ಕೊಡೋಗೋ.
ನನಗಡೆ ಆರಾಮ ಆಗಲ್ರಿ, ಅವಾಗ ಬರ್ತೇನೆ ರೀ.
ಏ ದಕ್ಷಿಣ ಕೊಟ್ಟು ಹೋಗುವಪ್ಪ.
ಏ ಏನು ಸ್ವಾಮಿಗಳು ನೀವು ಹೇಳಿದ್ರೆ ನಾ ರೊಕ್ಕ ಇಸ್ಕೊಳ್ತ ಬಾಪಲ್ಲ ಅಂತ.
ಎಲ್ಲಿ ತಗೋರಪ್ಪ, ಮತ್ತೆ ಯಾರು ಬರ್ತಾರೆ ನೋಡೋನು.
ಮತ್ತೇನು ದಿವಸ ಆಟ ಮಾಡೋದು ಈಗ ಪದ ಎಂಟು ದಿವಸ ಆತ ಹೊಟ್ಟೆ ಕೂಳಿಲ್ಲ.
ಮಾಡೋಣ ಮಾಡೋಣ ಅದಂತ ದೇವ್ರ ಮ್ಯಾಲ ಅದಾನ, ಯಾಕೆ ತಲೆ ಕೆಡ್ಸ್ಕೊರತ್ತಿ?
ಏ ದೇವ್ರ ಅದಾನ ಅಂತ ನಿಂದ ಸತ್ತು ಹೋಗತನ್ನ.
ಹ್ಞೂ ಆಯ್ತು, ಮಾಡೋಣ ಮಾಡೋಣ, ಮತ್ತೆ ಯಾರು ಬರ್ತಾರೆ.